ನಿನ್ನೆ ನೈಟ್ ಮದುವೆ ಆಗಿದೆಯಲ್ಲ, ಯಾರಿಗೂ ಗೊತ್ತಿಲ್ಲ. ಕೈ ಮುಗಿ ದೇವರಿಗೆ, ನಾವಿಬ್ರು ಹಿಂಗೆ ನೂರು ಕಾಲ ಸುಖವಾಗಿ ಇಬ್ರು ಚೆನ್ನಾಗೆ ಹಿಂಗೆ ಇರ್ಲಪ್ಪ ಅಂತ ಹೇಳಿ ದೇವ್ರಿಗೆ ಕೈ ಮುಗಿ ಚಂದು.
ಹಾಂ, ನಿನ್ನೆ ನೈಟ್ ಮದುವೆ ಆಯ್ತಲ್ಲ, ಅದಕ್ಕೆ ಯಾರಿಗೂ ಗೊತ್ತಿಲ್ಲ. ನೈಟ್ ನೈಟ್ ಮಾಡಿದ್ದೆ ವಾಸಿ. ಸುಮ್ಮನಿರು. ನಮ್ಮಮ್ಮ ಮತ್ತು ನಮ್ಮ ಅಜ್ಜಿಯರ್ನ ಯಾರನ್ನಾದರೂ ಕರ್ಕೊಂಬಂದು ನಾನು ಎಲ್ಲಿ ಇದು ಮಾಡುತ್ತೋ, ಅದಕ್ಕೆ ನೈಟೇ ನೈಟೇ ಮದುವೆ ಮಾಡಿಬಿಡೋಣ ಅಂತ ಹೇಳಿದ್ದು. ಅದಕ್ಕೆ ಇವಾಗ ಕೈ ಮುಗ್ದೋಗು, ಕೈ ಮುಗ್ದುಬಿಟ್ಟು ಹೋಗೋಣ.
ದೇವರೇ ಪರಮಾತ್ಮ, ನಾನು ಚಂದು ನೂರು ಕಾಲ ನಾವಿಬ್ರು ಹಿಂಗೆ ಸುಖವಾಗಿ ಚೆನ್ನಾಗಿ ಸಂತೋಷವಾಗಿ ಚೆನ್ನಾಗಿರಂಗೆ ಮಾಡಪ್ಪ ದೇವ್ರೇ.
ಹೌದು, ನಾವಿಬ್ಬರೂ ಎಷ್ಟು ಜನ್ಮ ಕಳೆದ್ರೂ ನಮ್ಮಿಬ್ಬರು ಹೀಗೆ ಚೆನ್ನಾಗಿ ಖುಷಿ ಖುಷಿಯಾಗಿರಂಗೆ ಮಾಡಪ್ಪ ದೇವ್ರೇ.
ಬಾ ಹೋಗೋಣ. ಹಿಂಗೋ ದೇವಸ್ಥಾನ ಹತ್ರ ಬಂದು ಸ್ವಲ್ಪ ಸಮಾಧಾನ ಆಗುತ್ತೆ ಬೆಳಗ್ಗೆ ದೇವಸ್ಥಾನ ಹತ್ರ ಬಂದರೆ.
ಹಾಗೆ ನಮ್ಮ ಸುಪ್ಪಿಗೆ ಮತ್ತೊಂದು ಹಾಗೆ ಯಾವುದೇ ತೊಂದರೆಗಳಾಗ್ದಂಗೆ ಯಾವ ಸುಖವಾಗಿ ಡಿಲ್ವರಿ ಆಗಂಗೆ ಮಾಡಪ್ಪ.
ಇನ್ನು 4 ತಿಂಗಳು ಬೇಕು ಬಾ. 6 ತಿಂಗಳು ಇದೆ ಇವಾಗ, ಇನ್ನು 4 ತಿಂಗಳು ಬೇಕು. ಇನ್ನು 4 ತಿಂಗಳು ಆಗೋ ಅಷ್ಟೊತ್ತಿಗೆ ಆಗುತ್ತೆ. ಅಷ್ಟೊತ್ತಿಗೆ ಹೆಂಗೋ ಇರ್ಬೋದು ಅತ್ಲಾಗೆ. ಬಾ, ಹೆಂಗೋ ಹಿಂಗೆ ವಾಕ್ ಮಾಡ್ಕೊಂಡು ಬೆಳಗ್ಗೆ ಹೆಂಗೋ ಅಮ್ಮ ದೇವಸ್ಥಾನಕ್ಕೆ ಹೋಗಿ ಬರ್ರಿ ಅಂತ ಹೇಳ್ತು. ಬಂದ್ವಿ, ದೇವಸ್ಥಾನಕ್ಕೆ ಬಂದ್ವಿ ಅತ್ಲಾಗೆ. ಸ್ವಲ್ಪ ಸಮಾಧಾನ ಆಯಿತು ಮನಸ್ಸಿಗೆ. ನನಗಂತೂ ಖುಷಿ ಆಗಿಬಿಡ್ತು ನಿನ್ನೊಂದು ಮದುವೆ ಆಗಿರೋದಕ್ಕೆ.
ನನಗೂ ಹಾಗೆ ಸುಪ್ಪಿ, ತುಂಬ ಖುಷಿ ಆಯಿತು. ಇವಾಗ ಎಲ್ಲಿಗೆ ಹೋಗೋಣ?
ಮನೆಗೆ ಹೋಗೋಣ ಬಾ, ಲಾಸಿ ಹೋಗ್ಬಿಟ್ಟು ಮನೆಗೆ ಹೋಗೋಣ. ಎಲ್ಲರಿಗೂ ಗೊತ್ತಾಗಿರುತ್ತೆ ಎಷ್ಟೊತ್ತಿಗೆ ನಮ್ಮಿಬ್ರು ಮದುವೆ ಆಗಿರೋದು. ನೈಟ್ ಮದುವೆ ಆದ್ರೂ ಯಾರಿಗಾದ್ರೂ ಒಬ್ರಿಗಾದ್ರೂ ಗೊತ್ತಾಗಿರುತ್ತೆ, ಏ ನೈಟ್ ನೈಟೇ ಮದುವೆ ಮಾಡ್ಕೊಂಬಂದ್ರಪ್ಪ ಅಂತ ಹೇಳಿ ಮಾತಾಡ್ತಿರ್ತಾರೆ ಜನ. ಬಾ ಹೋಗೋಣ, ಅಲ್ಲಿ ಯಾರಾದರೂ ಇದ್ರೆ ಹೇಳೋಣ ಮದುವೆ ಆಯಿತು ನಮ್ಮದು ಅಂತ.
ತಾಳಿ ಮೇಲಕ್ಕೆ ಹಾಕ, ತಾಳಿ ಮೇಲಕ್ಕೆ ಹಾಕೊಂಡ್ರೆ ಗೊತ್ತಾಗುತ್ತೆ.
ಏ ತಾಳಿ ಮೇಲಕ್ಕೆ ಹಾಕಬಾರ್ದು, ಗಂಡನ ಆಯಸ್ ಕಡಿಮೆ ಆಗುತ್ತೆ. ನಡಿ ಸುಮ್ಮನೆ. ಯಾಕೆ ಕಾಲೇಜ್ ಐತೇನು ಇವತ್ತು? ಸ್ವಲ್ಪ ಕೆಲಸ ಇತ್ತು ಋತು ಅಕ್ಕ, ಅದಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ಏನೋ ಕಾಲೇಜ್ ಹತ್ರ ಸೈನ್ ಹಾಕ್ಬೇಕಾಗಿತ್ತು, ಅದಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೆ. ಯಾಕಕ್ಕ, ಏನಾದರೂ ತಗೊಬರ್ಬೇಕಾಯ್ತಾ? ಏನಿಲ್ಲ, ಎಲ್ಲಾದರೂ ಹಳಸ್ನೆಣ್ಣು ಸಿಕ್ಕಿದ್ರೆ ತಗೊಬರ್ತೀಯಾ? ಹಳಸ್ನೆಣ್ಣು ತಿನ್ನಂಗಾಗೈತೆ ನನಗೆ. ಓ ಹಳಸ್ನೆಣ್ಣ? ಹಳಸ್ನೆಣ್ಣು ಎಲ್ಲಿ ಸಿಗ್ತಾವಕ್ಕ ಇವಾಗ? ಏನಾದರೂ ಸಿಕ್ಕಿದ್ರೆ ತಗೊಂಬರ್ತೀನಿ ಹೇಳು. ಅಲ್ಲ, ಏನಾದರೂ ಸಿಕ್ಕಿದ್ರೆ ತಗೊಂಬ, ನನಗೆ ಹಳಸ್ನೆಣ್ಣು ತಿನ್ನಬೇಕು ಅಂತ ಅನ್ನಿಸ್ತಾ ಐತೆ. ಹಳಸ್ನೆಣ್ಣು ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೇನೆ ಪ್ಲೀಸ್ ತಗೊಂಬತ್ತೀಯ? ಎಲ್ಲನ ಸಿಕ್ಕಿದ್ರೆ ಅಮೌಂಟ್ ಕೊಡ್ತೀನಿ, ನಾನೇ ತಗೊಂಬರ್ತೀನಿ ಋತು ಅಕ್ಕ, ದುಡ್ಡು ಬೇಡ ಏನೋ ಬೇಡ, ಸಿಕ್ಕಿದ್ರೆ ನಾನೆಲ್ಲ ತಗೊಂಬರ್ತೀನಿ ಹೇಳು. ಅದೇ ಬಸ್ರಿ ಬೈಯಕ್ಕೆ ಅಲ್ವೇ? ಇವಾಗ ಏನೇನೋ ತಿನ್ನಬೇಕು ಅನಿಸುತ್ತೆ. ಇವಾಗ ಇಷ್ಟ ಆಗ್ದಿಲ್ಲದೆಲ್ಲನ ಇವಾಗ ತುಂಬ ಇಷ್ಟ ಆಗ್ತೈತೆ. ಇಷ್ಟ ಏನೇನಾಗುತ್ತೋ ಅದನ್ನೆಲ್ಲ ತಿಂದ್ಬಿಡು ಸಿಕ್ಕಿದ್ದೆಲ್ಲನ. ಆಮೇಲೆ ಬಾಣಂತನದಾಗ ತಿನ್ನಬಾರ್ದು ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ಕೇಳಿದ್ದೀನಿ. ಇವೆರಡು ಬರ್ತಾ ಇದ್ದಾವೆ. <laughs> ನಮಗೆ ಎಷ್ಟೋ ಜನ ಏನೆಲ್ಲ ಕೆಟ್ಟದ್ದು ಬಯಸಿದ್ರು, ಅದಕ್ಕೆ ಮತ್ತೆ ದೇವ್ರೊಬ್ಬನಿದ್ರೆ ಯಾರು ಜನಗಳು ಎಷ್ಟು ಜನ ನನ್ನ ಕೆಟ್ಟದ್ದು ಬಯಸಿದ್ರು ದೇವ್ರ ಬಲ ಇದ್ದರೆ ಏನು ಮಾಡೋಕ್ಕಾಗಲ್ಲ ಅನ್ನೋದು ಅಲ್ವಾ ಚಂದು? ನಿಜ ಆಗೋಯ್ತು.
ಅದು ಈಗ ನನ್ನ ಹತ್ರ ಜೀವನ ಮಾಡೋದು ನಿನಗೆ ಆ ಅದೃಷ್ಟ ಇದೆ ಅಂತ ಅನಿಸುತ್ತೆ. ನಿನಗೆ ಅದೃಷ್ಟ ಐತೆ ಕಣ ಸುಪ್ಪಿ. ಬೇರೆಯವ್ರಿಗೆಲ್ಲ ಅದು ಅದೃಷ್ಟ ಇರಲಿಲ್ವ? ಅದೃಷ್ಟ ಇಲ್ದವ್ರಿಗೆಲ್ಲ ಅದೃಷ್ಟ ಸಿಗೋದಿಲ್ಲ. ನೀನು ಇವತ್ತು ನನಗೆ ಸಿಕ್ಕಿರೋದು ನನ್ನ ಪುಣ್ಯ, ನಾನು ನಿನಗೆ ಸಿಕ್ಕಿರೋದು ನಿನ್ನ ಪುಣ್ಯ. ಹಿಂಗೆ ಒಬ್ರಿಗೊಬ್ರಿಗೆ ನೋಡು, ದೇವರು ಎಲ್ಲಿ ಒಬ್ರಿಗೆ ಮೋಸ ಮಾಡಬೇಕು, ಒಬ್ರಿಗೆ ಅನ್ಯಾಯ ಮಾಡಬೇಕು ಅಂತ ಹೇಳಿ ಜನ ಕಾಯ್ತಾ ಇದ್ರು. ಆದರೆ ಇವಾಗ ಎಷ್ಟು ದೇವ್ರು ನಮ್ಮನ್ನು ಕಾಪಾಡ್ಕೊಂಡು ಬರ್ತಾ ಇದ್ದಾನೆ, ದೇವ್ರು ನಮ್ಮನ್ನು ಕಾಪಾಡ್ತಾ ಇದ್ದಾನೆ ಅಂತ ಇಷ್ಟರಾಗೆ ಲೆಕ್ಕ ಹಾಕೋ ನೀನು. ಎಷ್ಟು ಜನ ಕೆಟ್ಟದ್ದು ಮಾಡಿದ್ರು ಇವತ್ತು ಎಷ್ಟು ಒಳ್ಳೇದು ಮಾಡ್ತಾ ಇದ್ದಾನೆ ದೇವ್ರು ನಮಗೆ ಅಂತ ಹೇಳಿ. ನಮ್ಮಿಬ್ರದು ಜನ್ಮ ಜನ್ಮದ ಅನುಬಂಧ.
ಈ ಬಂಧನ ಜನ್ಮ ಜನ್ಮದ ಅನುಬಂಧನ. ನಮ್ದು ಒಂಥರ ಬಂಧನ ಇದ್ದಂಗೆ. ಅದು ಎಲ್ಲಿಂದ ಎಲ್ಗೋ ಕೂಡ್ಕೊಂಡು ಅದೇನೇನೋ ಆಗಿ ಏನೇನೋ ಆಯಿತು ಚಂದು. ಬಾ, ನಿನ್ನಂಥವ್ರನ್ನ ಮದುವೆ ಆಗೋದಕ್ಕೆ ಕೆಲವ್ರಿಗೆ ಯೋಗ್ಯತೆ ಇರಲಿಲ್ಲ. ಈಗ ನಾನು ಮದುವೆ ಆಗಿದ್ದೀನಿ, ನಾವಿಬ್ರು ಇವತ್ತು ಎಷ್ಟು ಚೆನ್ನಾಗಿದ್ದೀವಲ್ವಾ? ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಫು, ಅಲ್ಲ, ಇನ್ನು ಯಾವ ಮಕ ಇಕ್ಕೊಂಡು ಓಡಾಡ್ತಾ ಇದ್ದಾಳೆ? ಅಲ್ಲ, ಮದುವೆ ಆಗೈತೆ ಅಂತ ಹೇಳಿ ಸ್ಕೋಪ್ ಕೊಡ್ಕೊಂಡು ಓಡಾಡ್ತಾ ಇದ್ದಾಳಲ್ಲ ಇವಳು, ಎಷ್ಟ್ರ ಮಟ್ಟಿಗೆ ಇರಬೇಡ. ಅಬ್ಬಾ ಬಾ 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 ಬಾ, ಏನು ಮೆರಿತಾ ಇದ್ದಾಳೆ ಇವಳು! ಅಯ್ಯೋ, ಇವನು ಮದುವೆ ಆಗಿದ್ದೀನಿ ಅಂತ ಇವನು ಮನೆ ಅಳಿಯ ಆಗಿರ್ಬೋದು, ಆಮೇಲೆ ಮನೆ ತೊಳೆಯ ಹಾಕ್ತಾನೆ, ತೊಳ್ಕೊಂಡಿರ್ಬೇಕು ಮನೇನ ಅಂತ ಪರಿಸ್ಥಿತಿ ಬರುತ್ತೆ ನೋಡಿ ಅವನಿಗೆ. ಅಯ್ಯೋ, ನೋಡ್ತಾ ಇರು, ಇವಾಗ ಹೊಸಸ್ತ್ರಾಗೆ ಎಲ್ಲನ ಅಳಿಯನ್ನ ಹೆಂಗೆ ನೋಡ್ಕೊಂತಾರೆ ಅಂತ. ಆಮೇಲೆ ಹೋಗ್ತಾ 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 ಅವ್ರ ಸೀರೆ ಒಗ್ಯಕ್ಕೆ ಇಕ್ಕಂತಾರ ಅವ್ರು. ಅವ್ರ ಸೀರೆ ಲಂಗ ಜಾಕೆಟ್ ಹೊಕ್ಕೊಂಡು ಅಲ್ಲಿರ್ಬೇಕು ಅವನು. ಇವಾಗ ಇನ್ನೇನು ಮದುವೆ ಆಗಾರ ಯಾರೂ ಇಲ್ಲ ಅವನ್ನ. ಹೆಂಗೋ ಯಾವನಾತ್ ಬಂದ್ರೆ ಸಾಕು, ಕೊಳ್ಳಕ್ಕೆ ತಾಳಿ ಬಿದ್ರೆ ಸಾಕು, ತಾಳಿ ಕಟ್ಟಿಸ್ಕೊಂಡವಳೆ ಅಂದ್ರೆ ಸಾಕು, ಕೊಳ್ಳಕ್ಕೆ ತಾಳಿ ಇದ್ರೆ ಸಾಕು ಅಮ್ಮಂಗೆ ಮಾಡಿದಾರೆ ಅಷ್ಟೇನೆ ಅವರು. ಆಲಿನಿ ಗ್ಯಾರಂಟಿಂದೆಲ್ಲ ನಾ ತಕೊಂಡು ಹಾಕ್ಕೊಂಡಿದ್ಲಂತೆ. ಗ್ಯಾರಂಟಿ ಬರ್ತಾವಲ್ಲ 100 ರೂಪಾಯಿನ ಸರ, ತಾಳಿ ಎಲ್ಲ ಬರ್ತಾವ ನೋಡಾಗ ಅಂಥದ್ದು ಹಾಕ್ಕೊಂಡಿದ್ಲಂತ ಆಲೆ ತಗೊಂಡು. ಇವಾಗ್ಲೂ ಅಂಥದ್ದೇ ಅಂತ ಹಾಕ್ಸಿರೋದು ಇವ್ನು ತಗೋನು. ಥೂ, ಅಯ್ಯಪ್ಪ, ಇಂಥವ್ರಿಗೆ ಯಾಕೆ ಮರ್ಯಾದಿಲ್ವ? ಅದು ಹೆಂಗಾದ್ರೂ ಮಕ ಇಟ್ಕೊಂಡು ಓಡಾಡ್ತಾರೋ ಏನೋ. ನಮ್ಮಂಥವ್ರು ಆಗಿದ್ರೆ ಹೊರಕ್ಕೆ ಬರ್ತಾ ಇರಲಿಲ್ಲ. ಅಯ್ಯಮ್ಮ, ನಮ್ಮಮ್ಮ ಏನೇನೋ ಸ್ವಲ್ಪ ನನ್ನ ಏನಾನ ಹೊರಗೆ ಏನಾನ ಬೈದೈತೆ ಅಂದ್ರೆ ನನಗೆ ಎಷ್ಟೋ ತಕ ಬರೋಕ್ಕೆ ಆಗಲ್ಲ ಕಣೋ ಋತು ಅಕ್ಕ. ನಿಜವಾಗ್ಲೂ ಪ್ರಾಮಿಸ್, ನನಗೆ ಹೊರಕ್ಕೆ ಬರೋಕ್ಕಾಗಲ್ಲ. ಏನೋ ಹೊರಗೆ ಬೈದೈತೆ ಅಂದರೆ, ಅಮ್ಮ ನೀನು ಹೊರಗೆ ಮಾತ್ರ ಬೈಬೇಡ ಕಣಮ್ಮ, ನನಗೆ ನಾಚಿಕೆ ಆಗುತ್ತೆ ಅಂತೀನಿ ನಾನು. ಹೆಂಗೆ ಬೈದೈತೆ ಅಂದ್ರೆ ನನಗೆ ಹೊರಗೆ ಬರೋಕ್ಕೆ ಒಂಥರ, ಅಲ್ಲಿ ಯಾರಾದರೂ ಇದ್ರೆ ಅವ್ರ ಮುಂದೆ ಬೈದೈತೆ ಅಂದ್ರೆ ನನಗೆ ಒಂಥರ ಅನ್ನಿಸ್ಬಿಡುತ್ತೆ. ಅಲ್ಲ ನೋಡು, ಹಿಂಗೆ ಮಕ ಇಟ್ಕೊಂಡು ಹೆಂಗೆ ಓಡಾಡ್ತಾರೆ. ಇಲ್ಲಿ ಅಂತಲೇ ಸ್ಕೋಪ್ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಇರೋದಕ್ಕೇನೆ ಇಲ್ಲಾಸಿ ಬಂದಿದ್ದಾರೆ. ಅಲ್ಲಾಸಿ ಹೋಗ್ತಾ ಇದ್ದವ್ರು ಇಲ್ಲಾಸಿ ಬಂದವ್ರು. ಈ ತಾಟ್ಕಿತ್ತಿ ಲೋಪರ್ನ ಮದುವೆ ಆಗ್ಯಾವಳೇನು? ನೆನ್ನೆ ನೈಟೇನೆ ಅವ್ರೇಟ್ಗೆ ಅವರೇ ಹೋಗ್ಬಿಟ್ಟು ಮದುವೆ ಮಾಡ್ಕೊಂಡು ಬಂದವ್ರೆ. ಏನು ಅರ್ಧ ಗಂಟೆ ಒಳಗೆ ಮದುವೆ ಆಗೈತೆ, ಹಂಗೆ ಮಾಡ್ಕೊಂಡು ಬಂದಿರೋದು. ಹಾಂ, ನನ್ನ ಮಗನ ನೋಡು, ಅವ್ರ ಅಪ್ಪ ಅಮ್ಮನೆಲ್ಲ ಬಿಟ್ಟು ಹೋಗಿ ಅಲ್ಲಿ ಸೇರ್ಕೊಂಡಿರೋರ. ಅಯ್ಯೋ, ಅವಳೆ ಅಂತಳ್ ತಡಿ, ಅವಳು ಸೇಸಿ ಗಂಡನ್ನೇನು ಹೆಂಗೆ ಇಕ್ಕೊಂಡವಳೆ ಅಂತಂದ್ರೆ ಗಳಿಯನ್ ಬಿಡ್ತಾಳೆ. ಒಂದು 2 ದಿನ ಹೊಸಸ್ತ್ರ ನೋಡ್ಕೊಂತಾಳೆ. ಆಮೇಲೆ ಸೀರೆ ಕೋಸ ಎಲ್ಲ ಒಕ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಕಸ ಹೊಡ್ಕೊಂಡು ಮೊಸರು ತಿಕ್ಕೊಂಡು ಹುಡುಗರು ತಿಕ್ಕ ತೊಳ್ಕೊಂಡಿರ್ಬೇಕಾಗುತ್ತೆ. ಅವ್ರು ಯಾಕೆ ಗೊತ್ತಿ ಮದುವೆ ಮಾಡ್ಕೊಂಡಿರೋದು? ಇವಾಗ ಅವ್ನು ಮದುವೆ ಆಗ್ತೀನಿ ಅಂದಕ್ಕೆ ಯಾಕೆ ಗೊತ್ತಿ ಆ ಸುಪ್ಪಿನ ಕೊಟ್ಟಿರೋದು? ಇವಾಗ ಇನ್ಯಾರು ಇಲ್ಲಲ್ಲ ಅಕ್ಕಿ. ಸುಮ್ಮನೆ ಮರ್ಯಾದಿಲ್ಲಲ್ಲ ಅಂತ ಕೊಟ್ಟವ್ರೆ ಅವ್ರು. ಏನು ಇವಾಗ ಸುಪ್ಪಿಗಾಗ ಹುಡುಗರ್ನ ಹುಡುಗರು ತಿಕ್ಕ ತೊಳ್ಕೊಂಡು ಇರ್ಬೇಕಷ್ಟೇ ಅವನು. ಅದಕ್ಕೆಲ್ಲ ಆಯಕ್ ನೋಡು, ಅವ್ನಿಗೆ ಅಂಥದೇ ಪರಿಸ್ಥಿತಿ ಬರೋ. ಡೆಲಿವರಿ ಆದಮೇಲೆ ಅವಳು ಬಾಣ್ತನ ಮಾಡ್ಕೊಂಡು ಅವಳೆಲ್ಲ ಬಟ್ಟೆ ಒಕ್ಕೊಂಡು ಬಾಣ್ತನ ಮಾಡ್ಬೇಕು, ಅವನೇ ಮಾಡ್ಬೇಕು. ಎಲ್ಲ ಬಟ್ಟೆ ಬರೀ ಎಲ್ಲ ಅವನೇ ಒಗಿಬೇಕು. ನೋಡಿ ಎಲ್ಲ ಎಂಥ ಪರಿಸ್ಥಿತಿ ಬರುತ್ತೆ ಅವನಿಗೆ. ಅವಳವ್ರ ಅಮ್ಮ ಇನ್ನ ಬಿಸಾಕ್ ಹೋಗ್ಯವನು ಅವನು.
ಅದಕ್ಕೇನೆ ನಮ್ಮ ಮುಂದೆ ಸ್ಕೋಪ್ ಕೊಡಕ್ಕೆ ಬಂದವ್ರೆ, ಮದುವೆ ಆಗಿದ್ದೀವಿ ಅಂತ ಹೇಳಿ ತೋರಿಸ್ಕೊಂಬಾಕಿ. ಅಂದ್ರೆ ಅವಳು ಶಿಲ್ಪಿನೂ ಬೋಲ್ ಮೆರಿತಿದ್ಲೆ ಅವಳು, ಅವಳಿಗೂ ಆಗಬೇಕು ಸರಿಯಾಗಿ. ಒಬ್ಬೊಬ್ಬೊಬ್ಬ ನಿಮ್ಮ ಅಜ್ಜಿರ್ತ ಘನವಾಗಿರ್ಬೋದಾಯ್ತು ಲಸ್ಮಕರ್ತಾಯಿ, ಬೋಲ್ ಮೆರಿತಾ ಇದ್ಲು ಅಂದ್ರೆ ಅಲ್ಲ ಅವಳಿ. ಇವಾಗ ಗೊತ್ತಾಯ್ತು, ಈಗ ಅಜ್ಜಿನ ಮಾತಾಡ್ಸಕ್ಕೆ ಹೋಗ್ತೈತೆ. ಈಗೇನು ಕಾಲು ಕಾಲು ಹಿಡ್ಕೊಂಡು ತಪ್ಪಾಯ್ತು ಚಿಕ್ಕಮ್ಮ, ತಪ್ಪಾಯ್ತು ಚಿಕ್ಕಮ್ಮ ಅಂತ ಕಾಲು ಕಾಲು ಹಿಡ್ಕೊಂಬತ್ತೆ. ಈಗ ಅಜ್ಜಿ ಆತಕ್ಕೆ ಮಾತಾಡ್ಸೈತು ಅಷ್ಟೊಂದು NC court ಕಚೇರಿ ಅಂತ ಅಲ್ಸಿ ಇವಾಗ ಯಾರು ಮಾತಾಡಿಸ್ತಾರೆ? ಏ ಯಾರು ಮಾತಾಡ್ಸಲ್ಲ ಈಗ. ಹ್ಞೂ, ನಿಮ್ಮ ಶಾಂತಜ್ಜಿ ಬಂದ್ಲು. ಯಾತಮೃತಮ್ಮ ಹಿಂಗೆ ಮಾತಾಡ್ತಾ ಇದ್ದೀರಾ? ಏನಿಲ್ಲ ಕಣಜ್ಜಿ, ಇವಳು ಸ್ನೇಹ ಎಲ್ಗೋ ಕಾಲೇಜ್ ಹತ್ರ ಹೊರಟಿದ್ಲು, ತಣ್ಣಗಿತ್ತಲ್ಲ ಇಲ್ಲಿ ಮರದ ಕೆಳಗೆ ಬಂದೆ, ಹಾಗೆ ಇಲ್ಲಿ ಮಾತಾಡ್ತಾ ನಿಂತ್ಕೊಂಡಿದ್ದೆ. ಇವಳು ಈಗ ಇವಳು ಮದುವೆ ಆಗೋಳೆ ಸುಪ್ಪಿ, ಅದೇ ಚಂದು, ಇಬ್ಬರು ಮದುವೆ ಆಗಿದ್ದಾರೆ. ಅವ್ರ ಅಮ್ಮನ ಮಾತು ಮೀರಿ ಮದುವೆ ಆಗಿದ್ದಾನೆ. ಇವಾಗ ಹಂಗೆ ಅಳಿಯ ಅಂತೇಳಿ ಚೆನ್ನಾಗಿ ನೋಡ್ಕೊಂತಾರಂತೆ ಅಂತ ಮಾತಾಡ್ತಾ ಇದ್ವಿ. ಅದನ್ನೇ ಸುದ್ದಿನ ಹೆಂಗೆ ಓಡಾಡ್ತಾರೋ ಏನೋ ಯಾಮ ಕೈ ಇಕ್ಕೊಂಡು ಅಂತ. ನೋಡಪ್ಪ ಯಪ್ಪ, ನನಗಂತೂ ಅಯ್ಯಮ್ಮ ಹಿಂಗೇನೋ ಆಗ್ಬಿಟ್ಟಿದ್ರೆ ನಮ್ಮ ಹುಡುಗರು ಮದುವೆಗಿನ ಮುಂಚೆ ಇಂಥ ಮಾಡ್ಕೊಂಡಿದ್ರೆ ಯಪ್ಪ ನಾನಂತೂ ಏನು ಆಗ್ತಿದ್ನ ತಾಯಿ. ಅವೆಲ್ಲ ನಮ್ಮ ಹುಡುಗರು ಅವಾಗ ಇಷ್ಟಪಟ್ಟಿರೋನ್ನೇ ಆಗ್ತೀನಿ ಅಂತೇಳಿ ನಮ್ದು ಈಗ ಸಾವಿರ ಆದಾಗ ನನಗೆ ಹಂಗೇನೇ ಭಯವಾದಂಗಾಗಿತ್ತು. ನಮಗೆ ಒಂಥರ ಮಾಕಿರಲಿಲ್ಲ. ಅಯ್ಯೋ ನಾನು ನಮ್ಮ ಹುಡುಗರಿಗೆ ಇಂಥ ಬುದ್ಧಿ ಕಲ್ಸಲ್ಲ ಅಂತ ಹೇಳಿದ್ದೆ, ಹಿಂಗಾತು ಅಂತ ಹೇಳಿ ನನಗೆ ಅದೇ ಬೇಜಾರಾದಂಗೆ ಆಗೋದು. ನೋಡು ಲವ್ ಮಾಡಿ ಮದುವೆ ಆದ ನಮ್ಮ ವರ್ಷಿತಾನು ಹಂಗಾತ್ ನನಗೆ ಒಂಥರ. ನಮ್ಮ ಸಂಗೀತಂದು ಅವಾಗ ಹಂಗಾದಾಗ ಅವಳು ನಮ್ಮ ಸಂಗೀತ ನಮ್ಮ ರಾಜನ ಲವ್ ಮಾಡಿ ಮದುವೆ ಆಗಿದ್ದ ಅವಾಗ ನನಗೆ ಇಲ್ಲೋಡು ವಾರಕ್ಕೆ ಬರೋಕ್ಕೆ ಮಾಕಿರ್ಲಿಲ್ಲ, ಎಷ್ಟು ಬೇಜಾರಾಗಿತ್ತವು. ಹ್ಞೂ ನಿಜವಾಗ್ಲೂ ಅವ್ರಂದರೆ ಗೌರವಾಗಿದ್ರು ಕಣಮ್ಮ. ಇಂಥ ಮದುವೆಗಿನ ಮುಂಚೆ ಇಂಥದ್ದೆಲ್ಲ 6 ತಿಂಗಳು ಬಸ್ರಿ ಆಗೋದು ಇಂಥವೆಲ್ಲ ಆಗಿ ಮಾಡ್ಲಿಕ್ಕೆ ಅಂಬ್ಲಿಲ್ಲ. ನಮ್ಮ ಹುಡುಗರು ಗೌರವಾಗಿದ್ದು ಅಂದರೆ ಅವಳು ನಮ್ಮ ಸಂಗೀತನ ಲವ್ ಮಾಡಿ ಮದುವೆ ಆಗಿದ್ದು, ನಾವು ಬತ್ತಾನೆ ಇರಲಿಲ್ಲ ಇಲ್ಲಿಗೆ. ಹ್ಞೂ ಮರ್ಯಾದೆನೇ ಇರಲಿಲ್ಲ ನನಗೆ, ಹೊರಗೆ ಓಡಾಡೋಕ್ಕೆ ಮರ್ಯಾದೆ ಇರಲಿಲ್ಲ. ಇವ್ರಿಗೆಲ್ಲ ಯಾವ ಮರ್ಯಾದಿಲ್ಲ ಪರ್ಯಾದಿಲ್ಲ. ಹ್ಞೂ ಇಲ್ಲಿ ಸ್ಕೋಪ್ ಕೊಡಕ್ಕೆ ಬಂದ್ರೆ ಇವ್ರಿಬ್ರು ಮುಂದೆ ಮದುವೆ ಆಗಲ್ಲ ಅನ್ಕೊಂಡಿದ್ರು, ಇವಂದು ಆಗಲ್ಲ. ಇವಳು ಇವ್ರ ಮ್ಯಾಗ್ಲು ಇದಕ್ಕೆ ಅವ್ನು ಮದುವೆ ಆಗಿದ್ದಾನೆ, ಸ್ನೇಹನ ಮ್ಯಾಗ್ಲು ಇದಕ್ಕೆ ಅವ್ನು ಮದುವೆ ಆಗಿರೋದು, ಅವ್ನ ಶಿಲ್ಪಿ ಮಗವು. ಹ್ಞೂ ನನ್ನ ಲವ್ ಮಾಡು ಅಂತ ಹೇಳಿ ಒತ್ತಾಯ ಮಾಡ್ದ, ಅದಕ್ಕೆ ನಾನು ಯಾವಾಗ ಒಪ್ಕೊಂಬ್ಲಿಲ್ವಾ, ನನ್ನ ಮ್ಯಾಗ ಸಿಟ್ಟಿಗೆ ಅವಳನ್ನ ಮದುವೆ ಆಗಿರೋದು. ಹ್ಞೂ ಸಿಟ್ಟಿಗೆ ಮಾಡ್ಕೊಂಡ್ರೆ ಯಾರೇನು ಮಾಡೋಕ್ಕಾಗುತ್ತೆ? ಸಿಟ್ಟಾಗೆ ನಮ್ಮ ಮೂಗು ಕೊಯ್ಕೊಂಡ್ರೆ ಏನು ಬರಂಗೈತೆ, ಅವ್ರ ಮೂಗು ಹೋಗುತ್ತೆ, ನನ್ನ ಮುಂದೆ ನನ್ನ ಮೂಗೇನೋ ಹೋಗಂಗೈತೆ. ಅವ್ರ ಸಿಟ್ನಾಗ ಅವ್ರು ಮಾಡ್ಕೊಂಡ್ರೆ ಅವ್ರಿಗೆ ನೋವಾಗುತ್ತೆ, ನನಗೇನಲ್ಲ. ಹ್ಞೂ ಸಿಟ್ನಾಗ ಅವನು ಹಂಗೆ ಮಾಡ್ಕೊಂಡಿದ್ದಾನೆ, ನನಗೇನು ಬೇಕು ಹೆಂಗನ ಮಾಡ್ಕೊಂಬ್ಲೇಳು ಹೋಗಾಗಿದ್ದಾನೆ. ಅವಳಿಗೂ ಇನ್ನೇನು ಅವಳಿಗೆ ಯಾರು ಇರಲಿಲ್ಲ, ಕೊಳ್ಳಕ್ಕೆ ಒಂದು ತಾಳಿ ಬೀಳ್ಬೇಕಾಗಿತ್ತು, ಅವರು ಸುಮ್ಮನಾಗವ್ರೆ ಹೆಂಗನ ತಾಗ್ಲೇಳು ಅಂತ. ಎಲ್ಲ ಚೆನ್ನಾಗಿದ್ದಿದ್ರೆ ಎಲ್ಲ ನೆಟ್ಕಿದ್ದಿದ್ರೆ ಅವಳಾಗವಳೆ, ಯಪ್ಪ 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 ಏ ನಾನು ನಿನ್ನಾಗಬೇಕಾ ಹಾಗೆ ಹಿಂಗೆ ಅನ್ನೋಳು. ನೋಡಿದ್ರಲ್ಲ ವೀಕ್ಷಕ, ಇಲ್ಲಿ ಸ್ಕೋಪ್ ಕೊಡ್ತಾ ಇದ್ದಾಳೆ ಇವಾಗ ಬಂದು ಸುಪ್ಪಿ ಮದುವೆ ಆಗಿದ್ದಾಳಲ್ಲ ಚಂದನ್ನ, ಅದಕ್ಕೆ ಸ್ಕೋಪ್ ಕೊಡ್ತಾ ಇದ್ದಾಳೆ. ರಾತ್ರಿನೇ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಬಂದಿದ್ದಾರೆ ಅವ್ರ ಮನೇಲಿ, ಅವ್ರ ಅಪ್ಪ ಅವರಮ್ಮ ಎಲ್ಲನ ಹೋಗ್ಬಿಟ್ಟು ರಾತ್ರಿನೇ ರಾತ್ರಿನೇ ಮದುವೆ ಮಾಡ್ಕೊಂಬಂದವ್ರೆ. ನೋಡ್ರಿ ಹೆಂಗೆ ಯಪ್ಪ, ಮರ್ಯಾದೆನೇ ಇಲ್ಲ, ಸ್ಕೋಪ್ ಕೊಡ್ತಾರೆ ನಮ್ಮ ಮುಂದೆ. ಇವನು ಚಂದ ಯಾಕೆ ಮದುವೆ ಆಗಿದ್ದಾನೆ ಅಂತಂದರೆ ಸ್ನೇಹನ ಮೇಲೆ ಸಿಟ್ಟಿಗೆನೇ ಸುಪ್ಪಿನ ಮದುವೆ ಆಗಿರೋದು ಅವನು. ಅವಳು ಕಂಪ್ಲೇಂಟ್ ಮಾಡಿ ಜೈಲಿಗೆ ಕಳಿಸ್ಲಲ್ಲ, ಅದೇ ಸಿಟ್ಟಿಗೆ ಅವ್ನು ಮದುವೆ ಆಗಿರೋದಷ್ಟೇ. ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.